ಸೇರಿ ಆರು ಲಕ್ಷ ಖರ್ಚು ಬಂತು. ಆರು ಲಕ್ಷಕ್ಕೆ ಈಗ ನನಗೂ ಇಷ್ಟು ಪಾಲಿ ಹೌಸ್ ಆಗೈತೆ. ಈಗ ಈ ನೆಟ್ ಪಾಲಿ ಹೌಸ್ ಇರೋದ್ರಿಂದ ನಮ್ಮ ಸೊಸಿಗಳು ತುಂಬ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ ಬರ್ತಾಯಿದೆ ಚೆನ್ನಾಗಿ. ಈ ಮೆಣಸಿನ ಗಿಡ ಹೆಂಗೆ ಅಂದರೆ ಇದು ಸ್ವಲ್ಪ ಬೆಳವಣಿಗೆ ನಿಧಾನ. ಇದು ಬೆಡ್ ಮೇಲೆ ಎತ್ತಿಟ್ಟ ಮೇಲೆ ಇಪ್ಪತ್ತು ದಿನ ಇಪ್ಪತ್ತೆರಡು ದಿನ ಬೇಕಿದು, ಇಪ್ಪತ್ತೈದು ದಿನದವರೆಗೂ ಬೇಕು. ರೈತರು ಅವ್ರಿಗೆ ಯಾವ್ಯಾವ ಲೆಕ್ಕಕ್ಕೆ ಅಂತಾರೆ ಆ ಲೆಕ್ಕಕ್ಕೆ ಕೊಡ್ತಾಯಿದ್ವಿ. ವೆದರ್ ಹೆಂಗಿರುತ್ತೋ, ಬಿಸಿಲಿದ್ರೆ ಡೈಲಿ ನೀರು ಹಾಕ್ಸ್ಕೊಳ್ಳುತ್ತೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ. ಬಿಸಿಲು ಇಲ್ಲ ಅಂತ ಅಂದರೆ ದಿನ ಬಿಟ್ಟು ದಿನ ಹಾಕ್ಸ್ಕೊಳ್ಳುತ್ತೆ. ಸರ್, ಇವರು ನಮ್ಮ ಮಿಸ್ಸಸ್ಸು ಮಂಗಳ ಅಂತ ಹೇಳಿ. ಅಂದರೆ ಈಗ ಈ ನರ್ಸರಿನಲ್ಲಿ ಈಗ ಸುಮಾರು ಮುಂಚೆ ಎಲ್ಲ ಲೇಬರ್ಗಳು ಬರೋರು ಮತ್ತು ರಜಾ ಮಾಡೋರು ಅವರೆಲ್ಲ ಇದೆಲ್ಲ ಬೀಜ ಎಲ್ಲ ಹಾಕ್ಬೇಕು ಅಂದರೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಬೇಕು. ಹಂಗಾಗಿ ಈಗ ಸ್ವಲ್ಪ ಇದೆಲ್ಲ ಮಾಡಿ ದೊಡ್ಡದಾಗಿ ಮಾಡಿದ ಮೇಲೆ ಸ್ವಲ್ಪ ಲೇಬರ್ ಬೇಕಾಗಿ ಶುರುವಾಯ್ತು. ಅವರೂ ಬರೋಕ್ಕೆ ಶುರುವಾದರು. ಇಲ್ಲಿ ನಮ್ಮ ಕೆಲಸ ಮಾಡೋರು ನಮ್ಮ ದೊಡ್ಡಪ್ಪನ ಮಗನೇ, ಅವ್ರ ಮನೆ ಅವ್ರ ಮಿಸ್ಸಸ್ಸು ಬರ್ತಾರೆ ಜಾಸ್ತಿ ಆರ್ಡ್ರುಗಳಿದ್ದಾಗ. ಅವ್ರ ಮಿಸ್ಸಸ್ಸು ಅವರು ಪ್ಲಸ್ ನಮ್ಮ ಮನೆಯವರು ಇವರೆಲ್ಲ ಸೇರ್ಕೊಂಡು ಇದರಲ್ಲಿ ಆದಷ್ಟು ಇವರು ಮಾಡೋದ್ರಿಂದ ನಮಗೆ ಅಲ್ಲಿ ಟೊಮೊಟೊ ಬೆಳೆಯೋದ್ರಿಂದ ಇಲ್ಲಿ ನಮ್ಮ ಮನೆಯವರು ಜಾಸ್ತಿ ನೋಡ್ಕೊಳ್ಳೋದ್ರಿಂದ ನನಗೂ ರಿಸ್ಕ್ ಸ್ವಲ್ಪ ಕಡಿಮೆ. ಬೇರೆದೆಲ್ಲ ಮೇಂಟೆನೆನ್ಸ್ ಮಾಡ್ತಾ ಇರ್ತೀವಿ. ಇವ್ರೊಂದು ಮೂರು ಇವ್ರು ಮೂರು ಜನ ಮೇಂಟೈನ್ ಮಾಡ್ತಿದ್ದಾರೆ ಸರ್. ಈಗ ನಮಗೆ ಬರೀ ಲೇ ಮಿಷಿನ್ ಇಲ್ಲ ಅಂದಿದ್ರೆ ಲೇಬರ್ ಜಾಸ್ತಿ ಆಗೋದು, ಇನ್ನು ಇನ್ನೂ ಒಬ್ರು ಲೇಬರ್ ಹಚ್ಕೋಬೇಕು, ಇದು ಮಾಡ್ಕೋಬೇಕು ಅನ್ನೋಂಗಾಗೋದು. ಈ ಮಿಷಿನ್ನು ಮೇಂಟೆನೆನ್ಸು ಅವರೆಲ್ಲ ಇದರಲ್ಲಿ ಮಿಷಿನೆಲ್ಲ ಬೀಜ ಹಾಕಿ ಕೊಡ್ತಾ ಇರ್ತಾರೆ ನಮ್ಮ ಮಿಸ್ಸಸ್ಸು. ಹಂಗಾಗಿ ನಮ್ಮದು ಒಂದು ಲೆಕ್ಕಕ್ಕೆ ನಡೀತಾ ಇದೆ. ಆಮೇಲೆ ಈ ಕೋಕೋ ಫಿಟ್ಟು ಇದು ಅಂದರೆ ಇದು ತೆಂಗಿನ ನಾರು, ಇದನ್ನು ಕೋಕೋ ಪಿಟ್ ಅಂತ ಕರೀತಾರೆ. ಇದನ್ನು ಏನು ಮಾಡ್ತಾರೆ ಅಂದರೆ ಇದು ನಾರನ್ನ ತೆಗೆದು ನಾರು ಬೇರೆ ಕಡೆ ಏನೋ ಬೇರೆ ಯೂಸ್ಗೆ ಹೋಗುತ್ತೆ. ಅದ್ರಲ್ಲಿ ಬರೋ ಅಂಥ ಒಂದು ಪುಡಿನಲ್ಲಿ ಈ ಕೋಕೋ ಫಿಟ್ ಅಂತ ಮಾಡ್ತಾರೆ. ಇದನ್ನೇನು ಮಾಡ್ತಾರೆ ಅಂದರೆ ಇದು ಒಂದೊಂದು ಕಡೆ ಅವರು ಇದನ್ನು ಮಾಡೋ ಅಂಥ ಇಂಡಸ್ಟ್ರಿನವ್ರು ಏನು ಮಾಡ್ತಾರೆ, ಒಂದು ಕಡೆ ಸ್ಟಾಕ್ ಹೊಡ್ಕೊಂಡಿರ್ತಾರೆ. ಅದನ್ನು ತಗೊಂಡೋಗಿ ಇದಕ್ಕೆ ಸ್ಟಾಕ್ ಹೊಡ್ಕೊಂಡು ಇದಕ್ಕೆ ಏನೇನು ಕೆಮಿಕಲ್ ಮಿಕ್ಸ್ ಮಾಡ್ಬೇಕು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಒಂದು ಅವ್ರದ್ದೊಂದು ಮಷಿನ್ ಬರುತ್ತೆ. ಆ ಮಷಿನಲ್ಲಿ ಸ್ಕ್ರೀನ್ ಆಗುತ್ತೆ ಎಲ್ಲನ. ಸ್ಕ್ರೀನ್ ಆಗಿಬಿಟ್ಟು ದೊಡ್ಡ ದೊಡ್ಡದು ಡಸ್ಟ್ ಎಲ್ಲ ಒಂದು ಕಡೆ ಹೋಗುತ್ತೆ. ಎಲ್ಲ ಇದು ಮಾಡಿ ಅದು ಇದು ಇವರೆಲ್ಲ ಸುಮಾರು ಒಂದು ವರ್ಷ ಇಡಬೇಕು ಇವ್ರು. ಇದು ನಮ್ಗೆ ಈ ಕೋಕೋ ಫಿಟ್ನ ಅವ್ರಿಗೆ ನಮ್ಗೆ ಇವತ್ತು ಪ್ಯಾಕ್ ಮಾಡಿಕೊಡ್ಬೇಕು ಅಂದರೆ ಮಿನಿಮಮ್ ಒಂದು ವರ್ಷನಾದ್ರು ಇದು ಹಳೇದಾಗಿರ್ಬೇಕು. ಹೊಸದು ಮಾಡೋಕ್ಕೆ ಬಂದರೆ ಕ್ವಾಲಿಟಿ ಬರೋಲ್ಲ, ಹಂಗಾಗಿ ಮಾಡ್ತಾರೆ. ಆ ಮಷಿನಲ್ಲೆಲ್ಲ ಎಷ್ಟು ಬೇಕಷ್ಟು ಮಿಕ್ಸ್ ಮಾಡಿ ರೆಡಿ ಬರುತ್ತೆ. ಸುಮಾರು ಕಡೆ ಮ್ಯಾನ್ಯಲ್ಲು ಮಾಡ್ತಾರೆ, ಪ್ಲಸ್ ಮಿಷಿನಲ್ಲೂ ಮಾಡ್ತಾರೆ. ಮ್ಯಾನ್ಯಲ್ದು ಸ್ವಲ್ಪ ಕ್ವಾಲಿಟಿ ಕಡಿಮೆ ಬರೋದು, ಮುಂಚೆ ತರಿಸ್ತಿದ್ದೆ. ಇದು ಕ್ವಾಲಿಟಿ ಚೆನ್ನಾಗಿ ಬರ್ತಾಯಿದೆ. ಹಂಗಾಗಿ ಅವರು ಆಮೇಲೆ ಈ ಥರದ್ದೆಲ್ಲ ಮಾಡಿಬಿಟ್ಟು ಇಲ್ಲಿ ಚೀಲ ಬರುತ್ತೆ ನೋಡಿರಿ. ಇದು ಇಪ್ಪತ್ತೈದು ಕೆ ಜಿವರೆಗೂ ಮಾಡ್ತಾರೆ, ನಲ್ವತ್ತು ಕೆ ಜಿವರೆಗೂ ಮಾಡ್ತಾರೆ. ಇದು ಇದ್ರ ರೇಟ್ ಏನೇನೇ ಇರುತ್ತೆ ಅಂತಂದರೆ ಕೋಕೋ ಫಿಟ್ಟು ಇದು ಕಯರು ಇದು ಬರುತ್ತಲ್ಲ, ನಾರು ಇದೆಲ್ಲ, ಅದು ಎಕ್ಸ್ಪೋರ್ಟ್ ಅದು ಇದು ಜಾಸ್ತಿ ಆದಾಗ ಜಾಸ್ತಿ ಆಗ್ಬಿಡುತ್ತೆ ರೇಟು. ಅದ್ರ ರೇಟ್ ಜಾಸ್ತಿ ಆದಾಗ ಇದೂ ರೇಟ್ ಜಾಸ್ತಿ ಆಗುತ್ತೆ. ಅವ್ರ ಇಂಡಸ್ಟ್ರಿನವ್ರು ಏನು ಮಾಡ್ತಾರೆ ಅಂದರೆ ಅದು ಕಾಯರ್ದು ಫಿತ್ತು ರೇಟ್ ಜಾಸ್ತಿ ಆದಾಗ ಅವರು ಆಟೋಮೆಟಿಕ್ ಜಾಸ್ತಿ ಮಾಡಿಬಿಡ್ತಾರೆ. ಏಳುವರೆ ಸಾವಿರ ಇತ್ತು ಟನ್ ಇದು. ಅಂದರೆ ಇದು ಸ್ವಲ್ಪ ಈಗ ಒಂದು ಎರಡು ಮೂರು ವರ್ಷಕ್ಕೆ ಎರಡೂವರೆ ವರ್ಷದ ಹಿಂದೆ. ಈಗೇನಾಯಿತು ಅಂತಂದರೆ ಈಗ ಮೊಟ್ಟೆ ಇವೆಲ್ಲ ಕೇಳೋರಿಲ್ಲ, ಕೋಕೋ ಇದು ನಾ ಅದು ನಾರು ಬರುತ್ತಲ್ಲ, ಅದು ಯಾವ್ದಕ್ಕೂ ಹೋಗ್ತಾ ಇಲ್ಲ ಅನಿಸುತ್ತೆ. ಹಂಗಾಗಿ ಮೊಟ್ಟೆ ರೇಟ್ ಕಡಿಮೆ ಆಗೈತೆ, ಪ್ಲಸ್ಸು ಇದನ್ನು ಅವ್ರಿಗೂ ಕಡಿಮೆ ಬೀಳ್ತೈತೆ ಇವಾಗ. ಅವ್ರಿಗೆ ಏನು ಮಾಡಿದ್ರು, ಏಳು ಸಾವಿರ ಚಿಲ್ಲರೆ ಇದ್ದಿದ್ದನ್ನು ಕೋಕೋಫಿಟ್ನ ಈಗ ಐದು ಸಾವಿರ ಕೊಡ್ತಾರೆ. ಅಪ್ಪಾದಾಗ ಜಾಸ್ತಿ ಅಂದರೆ ಜಾಸ್ತಿ ಮಾಡ್ತಾರೆ, ಕಡಿಮೆ ಆದಾಗ ಕಡಿಮೆ ಮಾಡ್ತಾರೆ. ಇದನ್ನು ನಾನು ಅರಸೀಕೆರೆಯಿಂದ ತರಿಸ್ತೀನಿ ಸರ್. ಇದು ಇದು ಸುಮಾರು ಇಲ್ಲೂ ಕೊಡ್ತಾರೆ, ಬಂದು ಬಂದೆಲ್ಲ ಕೊಡೋರಿರ್ತಾರೆ. ಇದ್ರಲ್ಲಿ ಏನಾಗುತ್ತೆ ಅಂತಂದರೆ ನರ್ಸರಿಯವರು, ನರ್ಸರಿಯವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ, ನಾನಂತಾನೆ ಅಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ಯಾರೋ ಬಸವ ಬರ್ತಾನೆ, ಅವ್ನು ಬಂದಾಗ ಏನಾಗುತ್ತೆ, ಅವನ ಹತ್ರ ಅವ್ನು ಇನ್ನೂ ಕಡಿಮೆ ಕೊಡ್ತೀನಿ ಅಂತಾನೆ, ಅವನು ತಾಣ್ತಾರೆ. ಅವನ್ನ ತಗೊಂಡು ನಾವೇನೋ ಇದು ಮಾಡಿದರೆ ಈಗ ಒಂದು ಒಂದು ಸಲ ಬಿಟ್ಟರೆ ನಾನು ಎ ಒಂದು ಟನ್ನು ಎರಡು ಟನ್ ತಗೊಂಡ್ರೆ ಎರಡು ಲಕ್ಷ ಬೀಜ ಸೀಡ್ಸ್ನ ಹಾಕ್ತೀನಿ ತಗೊಂಡ್ರೆ ಎರಡು ಟನ್ನು. ಒಂದು ವೇಳೆ ಅವನದೇನಾದ್ರು ಕ್ವಾಲಿಟಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಂದು ಎರಡು ಲಕ್ಷ ಬೀಜ ಹಾಕಿದ್ದಂಥ ಬೀಜ ಪ್ಲಸ್ ಕೋಕೋಫಿಟು ಪ್ಲಸ್ ಲೇಬರ್ ಅಷ್ಟೂ ವೇರಿಯೇಷನ್, ಒಂದು ಚೂರು ವೇರಿಯೇಷನ್ ಏನಾದ್ರು ಗೊಬ್ಬರದಲ್ಲಿ ಮಿಕ್ಸಿಂಗ್ ಹೆಚ್ಚು ಕಡಿಮೆ ಆದರೆ ಪೂರಾ ಹುಟ್ಟಿ ಸುಟ್ಟೋಗೋದು, ಇಲ್ಲ ಹುಟ್ಟಿ ಹೈಟ್ ಬರ್ದೇ ಇರೋದು, ರೈತ್ರಿಗೆ ಕೊಡೋಕ್ಕಾಗ್ದೇ ಇರೋದು, ಈ ಸಲ ಈ ಥರ ತುಂಬ ಎಕ್ಸ್ಪೀರಿಯನ್ಸ್ ಆಗ್ಬಿಡ್ತು. ಸುಮಾರು ಕಡೆ ಕಮ್ಮಿ ರೇಟು ಕೊಡ್ತಾರೆ ಅಂತಲ್ಲ, ಮೊದಲೆಲ್ಲ ಕೊಡೋರು, ನಮಗೂ ಏನು ಅಲ್ಲೇ ತರಬೇಕು ಇಲ್ಲೇ ತರಬೇಕು. ಹಂಗಾಗಿ ಈಗ ಐದು ಸಾವಿರ ಕೊಡ್ತಾವ್ರೆ, ಚೆನ್ನಾಗಿ ಬರ್ತಾಯಿದೆ ರೇಟು, ಗೊಬ್ಬರನೂ ಕ್ವಾಲಿಟಿ ಬರ್ತಾಯಿದೆ, ಆ ಲೆಕ್ಕಕ್ಕೆ ನಡೀತಾ ಇದೆ ಸರ್.
ಈಗ ನೀರಿಂದೆಲ್ಲ ಯಾವ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಸರ್ ಇಲ್ಲಿ ಲೀಸು ಜಮೀನಿದು, ಹಾಗಾಗಿ ಇಲ್ಲಿ ಏನಾಗ್ತೈತೆ ಅಂದರೆ ನಾನು ಬೋರ್ ಕೊರ್ಸಿರು ಮತ್ತೆ ಮುಂದೆ ಅದು ಇದು ಎತ್ಕೊಂಡು ಹೋಗ್ಬೇಕು ಬೇರೆ ಕಡೆ ಏನಾರು ಮಾಡಿದ್ರೆ.
ಹ್ಞೂ.
ಹಂಗಾಗಿ ಏನು ಮಾಡಿದೆ ಅಂದರೆ ಇದಕ್ಕೆ ಅಂತಲೇ ಒಂದು ನಂದೊಂದು ಚಿಕ್ಕ ಟ್ರ್ಯಾಕ್ಟ್ರ್ ಇದೆ, ಆ ಟ್ರ್ಯಾಕ್ಟ್ರಿಗೆ ಒಂದು ಟ್ಯಾಂಕರ್ ಮಾಡಿಸ್ಕೊಂಬಿಟ್ಟೆ. ಆ ಟ್ಯಾಂಕರ್ನ ನಾನು ಇನ್ನು ಇದಕ್ಕೆ ನೀರು ಹೊಡೆಯೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಇದನ್ನು ಅಲ್ಲಿ ಆ ಲಾಸ್ಟ್ನಲ್ಲಿ ಒಂದು ಎರಡೆರಡು ಸಾವಿರದ್ದು ಒಂದು ಮೂರು ಟ್ಯಾಂಕ, ಎರಡು ಮೂ ಎರಡು ಟ್ಯಾಂಕ್ ಇದನ್ನ ಸಿಂಟ್ಯಾಕ್ಸ್ ಇಟ್ಟಿದ್ದೀನಿ. ಇಲ್ಲಿಂದ ಪೈಪ್ ಲೈನ್ ಇದೆ, ಅಲ್ಲಿಗೋಗಿ ಆ ಟ್ಯಾಂಕರಲ್ಲಿ ತಂದು ಟ್ಯಾಂಕರ್ಗೆ ಒಂದು ಮಿಷಿನ್ ಫಿಟ್ ಮಾಡ್ಕೊಂಡಿದ್ದೀನಿ. ಆ ಮಿಷಿನ್ ಫಿಟ್ ಮಾಡ್ಕೊಂಡು ಆ ಟ್ಯಾಂಕಿಗೆ ಹೋಗುತ್ತೆ ನೀರು. ನಮಗೆ ಖಾಲಿ ನೀರು ಯಾವಾಗ ಖಾಲಿ ಆಗುತ್ತೋ ಅವಾಗ ತಂದು ಆ ಟ್ಯಾಂಕಿಗೆ ಸ್ಟಾಕ್ ಮಾಡ್ಕೊತೀವಿ, ಆ ಕಾರ್ನರಲ್ಲಿ ಇತ್ತು ಅಲ್ಲಿ. ಅದರಿಂದ ಇಲ್ಲಿ ನಮಗೆ ಬೇಕಾದಾಗ ಈ ಥರ ನೀರು ಹಾಕೋದು. ಒಂದೊಂದು ಸಲ ಇದು ಬ್ಲ್ಯಾಕ್ ಆಗುತ್ತೆ, ಇದನ್ನು ಕ್ಲೀನ್ ಮಾಡ್ಕೊತೀವಿ. ಇದು ಈ ಥರ. ಈಗ ನಾವೊಂದು ಚಿಕ್ಕದು ಇಲ್ಲಿ ಶವರ್ ಟೈಪ್ ಇದೆ ಸರ್. ಇದು ಇದು ಏನಂದರೆ ಇದು ಯಾಕೆ ಅಂದರೆ ಇಷ್ಟು ಅಗಲಕ್ಕೂ ಬೀಳಬೇಕಲ್ಲ, ಚಿಕ್ಕದಾಗಿ ಬೀಳುತ್ತೆ. ಫೋರ್ಸ್ ಚಿಕ್ಕ ಚಿಕ್ಕ ಸಸಿ, ದೊಡ್ಡ ದೊಡ್ಡ ಸಸಿ ಆದಾಗ ಫೋರ್ಸ್ ಆಗಿಬಿಟ್ರು ಏನಾಗಲ್ಲ, ಅದು ಮತ್ತೆ ಮಲ್ಕೊಳ್ಳುತ್ತೆ, ಮತ್ತೆ ಎದ್ದೇಳುತ್ತೆ. ಈ ಚಿಕ್ಕವರಿಗೆಲ್ಲ ಸ್ವಲ್ಪ ಕಂಟ್ರೋಲ್ ಕಂಟ್ರೋಲ್ ಬಿಡಬೇಕು. ಅಲ್ಲಿಂದ ಪೈಪ್ಲೈನ್ ಇದೆ ಸರ್, ಇದನ್ನು ಪೈಪ್ ಹಾಕ್ಕೊಂಡಿದ್ದೀನಿ ನಾನು. ನೀರಿನ ವ್ಯವಸ್ಥೆ ಒಂದು ಅಲ್ಲಿ ಟ್ಯಾಂಕ್ ಇಟ್ಕೊಂಡು ಟ್ಯಾಂಕ್ ಮಾಡ್ಕೊಂಡು ಇದನ್ನು ಈ ಥರ ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಅದು ಈಗ ನೋಡಿ ದೊಡ್ಡ ಸಸಿ ಅದೆಲ್ಲನ, ಇದು ಚಿಕ್ಕದು. ಇದಕ್ಕೆ ಸ್ವಲ್ಪ ಒಂದೆರಡು ದಿನ ಚಿಕ್ಕ ಚಿಕ್ಕದಾಗಿ ಫೋರ್ಸ್ ಕೊಟ್ಕೊಂಡು ಹಾಕ್ಬೇಕು.
ಇನ್ನು ಇವಕ್ಕೆಲ್ಲ ನಡೀತೈತೆ, ಹೆಂಗೆ ಬೇಕು ಹಂಗಂದ್ರೆ ಹಾಕ್ಬೋದು. ಇದನ್ನು ಈ ಥರ ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಮೇಂಟೆನೆನ್ಸ್ ಬೇರೆ ಏನು ಬರ್ತದೆ ಇದು?
ಮೇಂಟೆನೆನ್ಸು ನೀರು ಆಫ್ ಮಾಡ್ತೀನಿ ಸರ್ ಒಂದು ಸೆಕೆಂಡು. ಮೇಂಟೆನೆನ್ಸು ಸರ್ ಇಲ್ಲಿ ನೋಡಿ, ಈ ಈ ಸ್ಟೇಜು ಗಿಡ ಬಂದಾಗ ಅಂತ ಏನೂ ಪ್ರಾಬ್ಲಮ್ಸ್ ಇರಲ್ಲ. ಏನು ಇದು ಅಂದರೆ ಈ ಥರ ಪಾಲಿ ಹೌಸ್ ಇರೋದ್ರಿಂದ ಬೇರೆ ಅಂಥ ಯಾವುದೂ ರೋಗಗಳು ಲಕ್ಷಣ ಕಡಿಮೆ ಬಂದರೆ, ಇದಕ್ಕೆ ಮಳೆ ಏನಾರ ಹೆವಿ ಆಯಿತು ಅಂತಂದರೆ, ಅಂದರೆ ಅದು ಈ ನಾವು ಮೊದಲು ನೆಟ್ ಹೌಸ್ ಇತ್ತು, ಈಗ ಪಾಲಿ ಹೌಸ್ ಮಾಡಿಸ್ಕೊಂಡ್ಮೇಲೆ ರೋಗಗಳು ಯಾವುದು ಬರೋದೇ ಇಲ್ಲ ಬಿಡ್ರಿ. ಅಂದರೆ ಎಷ್ಟೇ ಮಳೆ ಬಂದು ಮೋಡ ಬಂದ್ರೂ ಇದು ಪಾಲಿ ಹೌಸ್ ಆಗಿರೋದ್ರಿಂದ ಸ್ವಲ್ಪ ನನಗೆ ಇದು ಏನಾಗುತ್ತೆ ಅಂದರೆ ಸಸಿಗಳಿಗೆ ಸ್ವಲ್ಪ ಬಿಸಿ ಇರುತ್ತೆ, ಶಾಖ ಸ್ವಲ್ಪ ಶಾಖದಲ್ಲಿ ಇರ್ತವೆ. ಹಂಗಾಗಿ ಸ್ವಲ್ಪ ಸಣ್ಣ ಪುಟ್ಟವೇನಾದ್ರು ಬಂದ್ರೂ ಫಂಗಿಸೈಡು ಈ ಥರದ್ದೊಂದು ಇವು ಕೆಮಿಕಲ್ ಬರುತ್ತೆ, ಲೈಟಾಗಿ ಸ್ಪ್ರೇ ಕೊಟ್ಟರೆ ಸರಿ ಹೋಗ್ತವೆ ಎಲ್ಲನ. ಆ ಥರ ಮೇಜರು ರೋಗಗಳು ಈ ನರ್ಸರಿ ಒಳಗೆ ಏನೂ ಬರಲ್ಲ. ಬಂದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಏನಾರ ಬಂದರೂ ನಾವು ಸಣ್ಣ ಒಂದು ಇದರಲ್ಲೇ ಕ್ಲಿಯರ್ ಆಗ್ತವೆ, ಏನಾಗಲ್ಲ. ರೈತರಿಗೆ ಕೊಡುವಾಗ ಉತ್ತಮ ಕ್ವಾಲಿಟಿ ಆಗಿರುತ್ತೆ ಸಸಿ ಎಲ್ಲನೂ. ಸಾವಿರ ಸ್ಕ್ವೇರ್ ಮೀಟ್ರು ಇದು. ಮುಂಚೆ ಇದ್ರ ಪಕ್ಕ ನೆಟ್ ಹೌಸ್ ಇತ್ತು. ಆ ನೆಟ್ ಹೌಸ್ ಇದ್ದಾಗ ಏನಾಯಿತು, ಅದು ಮಾಡ್ಬೋದಿತ್ತು, ಏನಂದರೆ ಅದರಲ್ಲೂ ನಡೀತಾ ಇತ್ತು. ಅದರಲ್ಲೂ ಒಂದು ಐದಾರು ವರ್ಷ ಎಂಟು ವರ್ಷ ಮಾಡಿದೆ, ನಡೆಸ್ತಾ ಇದ್ದು. ಅದೇನಾಗುತ್ತೆ ಅಂದರೆ ನೆಟ್ ಹೌಸ್ ಆಗಿರೋದ್ರಿಂದ ಮಳೆ ಬಿದ್ದ ತಕ್ಷಣ ಮಳೆ ನೀರು ಬಂದ್ಬಿಡುತ್ತೆ. ಈ ಥರ ಬೆಡ್ ಮಾಡಿರ್ತೀವಿ, ಅದರಲ್ಲೂ ಆ ಕವರ್ ಇರುತ್ತೆ, ಅದನ್ನು ಮುಚ್ಚಬೇಕು. ಮಳೆ ಬಂದರೆ ಮುಚ್ಚು, ಮತ್ತು ತೆಗಿ, ಈ ಥರ ಎಲ್ಲ ಹಿಂಸೆ ಆಗೋದು. ಆಮೇಲೆ ಎಲ್ಲಾರ ರಜಾ ಒಂದು ವೇಳೆ ನರ್ಸರಿ ರಜಾ ಮಾಡಿದ್ರು ಅಂದ್ರೂ ನರ್ಸರಿಗೆ ಏನಾರು ಮಳೆ ಅಕಸ್ಮಾತ್ ಬಂತು ಅಂದ್ರು ಎಲ್ಲಿದ್ರು ಬಂದು ಮುಚ್ಚೋದು, ಈ ಥರ ಎಲ್ಲ ಸ್ವಲ್ಪ ರಿಸ್ಕ್ ಆಗ್ತಾಯಿತ್ತು. ಆವಾಗ ಏನು ಮಾಡಿದೆ, ಒಂದು ಪಾಲಿ ಹೌಸ್ ಮಾಡಬೇಕು ಅನ್ನೋ ಒಂದು ಒಂದು ಇದಕ್ಕೆ ಯೋಚನೆ. ಆ ಪಾಲಿ ಹೌಸ್ ಮಾಡಬೇಕು ಅನ್ನೋ ಈ ಟೈಮಲ್ಲಿ ನಂದು ಟೊಮೆಟೊ ಬೆಳೆ ಬರ್ತಾಯಿತ್ತು. ನಾನು ಪಾಲಿ ಹೌಸ್ ಮಾಡಿದೆ. ಆ ಪಾಲಿ ಹೌಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ಟೊಮೆಟೊ ಬೆಳೆ ಬರ್ತಿತ್ತು, ಸ್ವಲ್ಪ ರೇಟು ಸಿಕ್ತು. ಅದೇ ದುಡ್ಡು ಆ ಟೊಮೆಟೊದಲ್ಲಿ ಬಂದಿದ್ದ ದುಡ್ಡಲ್ಲೇ ಇದು ಆರು ಲಕ್ಷ ಆಯಿತು ಒಟ್ಟು. ಸಬ್ಸಿಡಿ ಏನಿಲ್ಲ, ಈ ಕಬ್ಬಣ ಎಲ್ಲ ಸೆಕೆಂಡ್ಸು, ಇನ್ನು ಉಳಿದಿದ್ದೆಲ್ಲ ಇದು ಮಾಡ್ಕೊಂಡು ಆರು ಲಕ್ಷ ಬಂಡವಾಳ ಇದನ್ನ ಹಾಕ್ಕೊಂಡು ಪಾಲಿ ಹೌಸ್ ನಾನೇ ಮಾಡ್ಕೊಂಡು ಮಾಡಿಸ್ಕೊಂಡು ಒಂದು ಕಾಂಟ್ರಾಕ್ಟ್ ಕೊಟ್ಟು
ಆರು ಲಕ್ಷಕ್ಕೆ ಎಷ್ಟು ದೊಡ್ಡ ಪ್ರಾಜೆಕ್ಟ್ ಆಗುತ್ತಾ?
ಆರು ಲಕ್ಷಕ್ಕೆ. ಅಂದರೆ ಇದು ಸರ್ ಇದೇನಂದರೆ ಕಬ್ಬಣ ಹಳೇದು, ಅವತ್ತು ಕಬ್ಬಣ ಹಳೇದಾಗಿರೋದ್ರಿಂದ ಇನ್ನೆಲ್ಲ ಪೇಪರ್ ಹೊಸದು.
ಹ್ಞೂ.
ಈಗ ನಾವೀಗ ಹೊಸ್ದಾಗಿ ಮಾಡಿಸ್ಬೇಕು ಅಂತ ಹೊಸ್ದಾಗಿ ಮಾಡಿಸ್ತೀವಿ ಅಂದರೆ ಮೂವತ್ತು ಲಕ್ಷ ಮೇಲೆ, ಮೂವತ್ತರಿಂದ ನಲ್ವತ್ತು ಲಕ್ಷ ಬೇಕು ಹೊಸ್ದಾಗಿ ಮಾಡಬೇಕು ಅಂದ್ರೆ. ಇದನ್ನ ಹೊಸದು ಸ್ಟೀಲು ಪೇಪರು ಎಲ್ಲ ಹೊಸ್ದಾಕಿದೆ. ಹಂಗಾಗಿ ಕಬ್ಬಣ ಹಳೇದಲ್ವರ, ಯಾರ್ದೋ ಒಂದು ಹಳೇದು ಪಾಲಿ ಹೌಸು ಪೇಪರೆಲ್ಲ ಬಿಟ್ವಿ, ಕಬ್ಬಣ ಮಾತ್ರ ತಕ್ಕೊಂಡ್ವಿ. ಅವ್ರಿಗೆ ಕಬ್ಬಣ ತಕ್ಕೊಂಡು ಬಂದು ಪೇಪರು ಫಿಟ್ ಹೊಸದು ಫಿಟ್ಟಿಂಗು ಸೇರಿ ಆರು ಲಕ್ಷ ಖರ್ಚು ಬಂತು. ಆರು ಲಕ್ಷಕ್ಕೆ ಈಗ ನನಗೂ ಇಷ್ಟು ಪಾಲಿ ಹೌಸ್ ಆಗೈತೆ. ಈಗ ಈ ನೆಟ್ ಪಾಲಿ ಹೌಸ್ ಇರೋದ್ರಿಂದ ನಮ್ಮ ಸೊಸಿಗಳು ತುಂಬ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ ಬರ್ತಾಯಿದೆ ಚೆನ್ನಾಗಿ, ಹಂಗಾಗಿ ನಡೀತಾ ಇದೆ ಸರ್. ಅಂದರೆ ಆ
ಇದು ಆರೈಕೆ ವಿಧಾನ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಸರ್ ಆರೈಕೆ ವಿಧಾನ ಅಂದರೆ ಮೊಳಕೆ ಇದನ್ನ ಸೀಡನ್ನ ಅಲ್ಲಿ ಮಾ ಇದು ಮಾಡಿಬಿಟ್ಟು ಟ್ರೈನಲ್ಲಿ ಹಾಕ್ಬಿಟ್ಟು ಇಲ್ಲಿ ಜೋಡಿಸ್ತೀವಿ, ಒಂದು ಟಾರ್ಪಲ್ ಮುಚ್ಚಿಬಿಡ್ಬೇಕು ಇದನ್ನ. ಈ ಇದನ್ನ ಮುಚ್ಚಿಬಿಟ್ರೆ ಹೀಟಲ್ಲಿ ಮೊಳಕೆ ಬರುತ್ತೆ. ಒಂದು ಮೂರರಿಂದ ನಾಲ್ಕು ದಿನ ಬೇಕು ಮೊಳಕೆ ಬರೋಕ್ಕದು. ನಾಲ್ಕು ದಿನ, ಕೆಲವು ವೆರೈಟಿಗಳು ಐದು ದಿನ ಆಗುತ್ತೆ, ಕೆಲವು ವೆರೈಟಿಗಳು ಮೂರು ದಿನಕ್ಕೆಲ್ಲ ಬರುತ್ತೆ. ಆ ಆ ಟಾರ್ಪಲ್ಲಿಂದ ಮೊಳಕೆ ಬಂದಮೇಲೆ ನೋಡಿರಿ ಇಲ್ಲಿ ಇಟ್ಟಿದ್ದೀವಿ, ಇಲ್ಲಿ ಈ ಬೆಡ್ ಮೇಲೆ ತೆಗ್ದಿಡ್ತೀವಿ. ಈ ಬೆಡ್ ಮೇಲೆ ತೆಗ್ದಿಟ್ಟು ಇದು ಟೊಮೆಟೊ, ಇದನ್ನು ಒಂದು ಹದಿಮೂರಿಂದ ಹದಿನೈದು ದಿನದೊಳಗೆ ಬೆಡ್ ಮೇಲೆ ತೆಗ್ದಿಟ್ಟ ಮೇಲೆ ಹದಿಮೂರರಿಂದ ಹದಿನೈದು ದಿನದೊಳಗೆ ಕೊಡ್ತೀವಿ. ಸಸಿನೇ ಕೊಟ್ಬಿಡ್ಬೋದು ಇದು ಹದಿಮೂರಿಂದ ಹದಿನೈದು ದಿನ ಆ ಲೆಕ್ಕಕ್ಕೆ. ಎರಡು ದಿನ ಹೆಚ್ಚಾಗ್ಬೋದು, ಆ ಲೆಕ್ಕಕ್ಕೆ ಕೊಡ್ತೀವಿ. ಇನ್ನು ಇಲ್ಲಿ ಇದು ಇನ್ನು ಮೆಣಸಿನ ಗಿಡ, ಇದು ಇದು ಇದನ್ನು ಸೇಮು ಟಾರ್ಪಲ್ ಒಳಗೆ ಇಟ್ಟಿದ್ರು, ಮೊಳಕೆ ಬಂದಮೇಲೆ ತೆಗ್ದು ಇದ್ರ ಮೇಲೆ ಇಟ್ಟಿದ್ದಾರೆ. ಟೊಮಾಟೊ ಎಲ್ಲ ಹದಿನೈದು ದಿನ, ಹದಿನಾರು ದಿನ, ಹದಿಮೂರಿಂದ ಹದಿನಾರು ದಿನಕ್ಕೆ ಕೊಡ್ತೀವಿ. ಈ ಮೆಣಸಿನ ಗಿಡ ಹೆಂಗೆ ಅಂದರೆ ಇದು ಸ್ವಲ್ಪ ಬೆಳವಣಿಗೆ ನಿಧಾನ. ಇದು ಬೆಡ್ ಮೇಲೆ ಎತ್ತಿಟ್ಟ ಮೇಲೆ ಇಪ್ಪತ್ತು ದಿನ, ಇಪ್ಪತ್ತೆರಡು ದಿನ ಬೇಕಿದು, ಇಪ್ಪತ್ತೈದು ದಿನದವರೆಗೂ ಬೇಕು. ರೈತರು ಅವ್ರಿಗೆ ಯಾವ್ಯಾವ ಲೆಕ್ಕಕ್ಕೆ ತಗೊಂತಾರೆ ಆ ಲೆಕ್ಕಕ್ಕೆ ಕೊಡ್ತಾ ಇರ್ತೀವಿ. ಇನ್ನು ಬದನೆ ಸೇಮ್ ನೋಡಿ, ನನ್ನ ಬದನೆ ಐತೆ, ಬದನೆನೂ ಅಷ್ಟೇ ಅದೇ ಥರ ಅಲ್ಲಿ ಟಾರ್ಪಲ್ಲು ಅದ್ರೊಳಗೆ ಕವಲ್ ಇರುತ್ತೆ. ಬರೋಣ ನೋಡಿರಿ, ಇದು ಇದರಲ್ಲಿರುತ್ತೆ. ತೆಗೆದು ಅದ್ರ ಮೇಲೆ ಇಟ್ಟರೆ ಅದು ಇಪ್ಪತ್ತು ದಿನ ಬೇಕು. ಇದನ್ನೇನು ಮಾಡ್ತೀವಿ ಅಂದರೆ ಅಲ್ಲಿ ಸೀಡ್ ಹಾಕ್ತೀವಿ, ಸೀಡ್ ಅಲ್ಲಿ ಹಾಕ್ತಾರೆ, ಆ ಮಷೀನಲ್ಲಿ ಸೀಡ್ ಹಾಕ್ಬಿಟ್ಟು ನೋಡಿ ಇದರಲ್ಲೆಲ್ಲ ಸೀಡ್ ಇದೆ, ಇದರಲ್ಲೆಲ್ಲ ಫುಲ್ ಸೀಡ್ ಇದೆ, ಇಲ್ಲೆಲ್ಲ ಫುಲ್ ಆಗುತ್ತೆ. ಇದನ್ನು ನಾವು ಏನಕ್ಕೆ ಈ ಥರ ಮು ಈ ಥರ ಮುಚ್ತೀವಿ, ಈ ಥರ ಎಲ್ಲ ಫುಲ್ ಮುಚ್ಚಿಬಿಟ್ಟು ಫುಲ್ಲು ಇದೆಲ್ಲ ಕವರ್ ಮಾಡಿಬಿಡ್ತೀವಿ, ಎಲ್ಲ ಕಡೆನೂ ಮುಚ್ಚಿ ಪೂರಾ ಮುಚ್ಚಿಬಿಟ್ಟು ಕವರ್ ಮಾಡ್ತೀವಿ. ಪೂರಾ ಇದನ್ನು ಮುಚ್ಚಿಬಿಟ್ಟು ಕವರ್ ಮಾಡಿ ಈ ಥರ ಫುಲ್ ಎರಡೂ ಕಡೆಯೂ ಕವರ್ ಆಗಿರುತ್ತೆ. ಇದನ್ನು ಮಾಡೋ ಉದ್ದೇಶ ಇದಕ್ಕೆ ಸ್ವಲ್ಪ ಹೀಟು ಅಂದರೆ ಕೋಲ್ಡಲ್ಲಿ ಇದ್ದರೆ ಬೇಗ ಬರಲ್ಲ, ಇದು ಮೊಳಕೆ ಆಗ್ಬೇಕು. ಇದು ಇದೆಲ್ಲ ಸ್ವ ಸ್ವಲ್ಪ ಕಾಣಕ್ಕೆ ಶುರು ಆಗುತ್ತೆ, ಚುಚ್ಚುರೇ ನಾಲ್ಕೈದು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆಲ್ಲ ಕಾಣುತ್ತೆ. ಇದನ್ನು ಟಾರ್ಪಲ್ ತೆಗೆದು ನೋಡಿದಾಗ ಇಲ್ಲಿ ಕಾಣಿಸ್ತಾ ಇರ್ತವೆ. ಇದು ನೋಡಿ ಈ ಥರ ಎಲ್ಲ ಹಿಂಗೆ ಕಾಣಿಸುತ್ತೆ. ಇವತ್ತು ಇಟ್ಟಿರೋದು ಇದು ಕರೆಕ್ಟಾಗಿ ಇನ್ನು ನಾಲ್ಕು ದಿನಕ್ಕೆ ಇದು ಮೊಳಕೆ ಬರುತ್ತೆ. ಅದನ್ನು ತೆಗೆದು ಮತ್ತೆ ಇಕ್ಕ ಪಕ್ಕ ಖಾಲಿ ಬೆಡ್ ಇರುತ್ತಲ್ಲ, ತೆಗೆದು ಬೆಡ್ ಮೇಲೆ ಜೋಡಿಸ್ತೀವಿ ಪೂರಾನ. ಮತ್ತದು ಟೊಮೆಟೊ ಆದರೆ ಅದೇ ಸೇಮ್ ಹದಿನೈದು ದಿವಸ, ಮೆಣಸಿನ ಗಿಡ ಆದರೆ ಇಪ್ಪತ್ತು ದಿವಸ ಲೆಕ್ಕ, ಇಪ್ಪತ್ತು ಇಪ್ಪತ್ತೈದು ದಿವಸ ಲೆಕ್ಕ ಕೊಡ್ತೀವಿ. ಇನ್ನು ಅದು ಬಿಟ್ಟರೆ ಇನ್ನು ಮಾಮೂಲಿ ವೆದರ್ ಹೆಂಗಿರುತ್ತೋ, ಬಿಸಿಲಿದ್ರೆ ಡೈಲಿ ನೀರು ಹಾಕ್ಸ್ಕೊಳ್ಳುತ್ತೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ. ಬಿಸಿಲು ಇಲ್ಲ ಅಂತ ಅಂದರೆ ದಿನ ಬಿಟ್ಟು ದಿನ ಹಾಕ್ಸ್ಕೊಳ್ಳುತ್ತೆ. ವೆದರ್ ನೋಡ್ಕೊಂಡು ಅದು ಅವ್ರವರಿಗೆ ಗೊತ್ತಿರುತ್ತೆ ಸರ್, ಅವರು ನರ್ಸರಿ ಮೇಂಟೈನ್ ಮಾಡೋರಿಗೆ ನೀರು ಗಿಡ ಯಾವ ಸ್ಟೇಜಲ್ಲಿ ನೀರು ಹಾಕ್ಕೋಬೇಕು ಅನ್ನೋದು ಅದೆಲ್ಲ ಅವ್ರು ಮಾಡ್ಕೋತಾರೆ.
ಏನು ಸ್ಪ್ರೇಯರ್ ಅದು?
ಇದು ಸರ್ ಚಿಕ್ಕದೊಂದು ಔಷಧಿ ಹೊಡೆಯೋ ಒಂದು ಪಂಪ್ ಇದು.
ಹ್ಞೂ.
ಅಂದರೆ ಇಲ್ಲಿ ಈ ಸೊಸಿಗಳಿಗೆ ಏನಾದರೂ ಸಣ್ಣ ಪುಟ್ಟ ಹುಳ ಇವು ಏನಾರು ಅಲ್ಪ ಸ್ವಲ್ಪ ಏನಾರು ಕಂಡಾಗ ಕಾಣ್ದಾಗ ಕಂಡಾಗ ಒಂದೊಂದು ಸ್ಪ್ರೇ ಕೊಡೋಕ್ಕೆ ಅಂತ ಒಂದು ಚಿಕ್ಕ ಮಿಷಿನು. ಇದೇನು ಜಾಸ್ತಿ ಇಲ್ಲಿ ಜಾಸ್ತಿ ಬೇಕಾಗಲ್ಲ ಸ್ಪ್ರೇ, ಸಿಂಪಲ್ಲಾಗಿ ಒಂದೊಂದು ಸ್ಪ್ರೇ ಕೊಡೋಕ್ಕೆ ಅಂತ ಇಟ್ಕೊಂಡಿರ್ತೀವಿ. ಏನಾರು ಆ ಥರ ಇದಾದಾಗ ಒಂದು ಸ್ಪ್ರೇ ಕೊಡ್ತೀವಿ ಅಷ್ಟೇ. ಅದಕ್ಕೋಸ್ಕರ ಇದು ಇಲ್ಲೇ ಇರುತ್ತೆ ನರ್ಸರಿನಲ್ಲೇ. ಇನ್ನು ಅಂದರೆ ಇದು ಇಟ್ಕೊಂಡಿದ್ದೇನು ಜಾಸ್ತಿ ಅಂತ ಇದು ಪಾಲಿ ವ್ಯವಸಾಯದಿಂದ ರೋಗಗಳು ಕಡಿಮೆ ಇರುತ್ತೆ, ತುಂಬಾ ಕಡಿಮೆ, ಅದೇನು ಬರಲ್ಲ. ಗಾಳಿ ಬೀಸೋದೇ ಕಡಿಮೆ ಅಲ್ಲ ಒಳಗಡೆ ಜಾಸ್ತಿನಾ, ಏನೂ ಇದು ಬರಲ್ಲ. ಇನ್ನು ಈ ಚಿಕ್ಕ ಸಸಿಗಳಲ್ಲಿ ಏನು ಅಂತ ಇರಲ್ಲ. ಸ್ವಲ್ಪ ಈ ಥರ ಒಂಚೂರು ಸ್ವಲ್ಪ ದೊಡ್ಡವಾದಾಗ ಎಲ್ಲೋ ಈ ಗಾಳಿನಲ್ಲೋ ಎಲ್ಲೋ ಒಂದೊಂದು ಏನಾರು ಸಂದಿನಲ್ಲೋ ಆ ಥರ ಹುಳ ಏನಾರ ಬಂದು ಒಂದು ಎಲೆ ತಿನ್ನೋದು. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ ಈ ಮಳೆಗಾಲದ ಸೀಸನ್ನು, ಈ ಸೀಸನ್ನು ಕರೆಕ್ಟಾಗಿ ಈ ಒಂಥರ ಹುಳು ಸ್ಟಾರ್ಟ್ ಆಗುತ್ತೆ. ಅದು ಈ ಇದ್ರೆಡೆಗೆ ಹೋಗಿ ತಿನ್ನೋದು ಇದೆಲ್ಲ ಸ್ಟಾರ್ಟ್ ಮಾಡ್ಕೊಂಬಿಡುತ್ತೆ. ನೋಡಿರಿ ಈ ಥರ ಇದು ಕಡ್ದು ಬಿಡುತ್ತೆ ನೋಡಿ, ಹಿಂಗೆ ಕಡ್ದು ತಿಂದೈತೆ ಇದು, ಈ ಥರ ಸ್ಟಾರ್ಟ್ ಆಗ್ತವೆ. ಇದು ಒಂದು ಎರಡು ತಿಂಗಳಿರುತ್ತೆ ಹುಳು, ಮತ್ತೆ ಅದು ನಾವು ಎರಡು ತಿಂಗಳಾದ್ಮೇಲೆ ಆ ಹುಳುನೇ ಬರಲ್ಲ. ಆ ಥರದವೆಲ್ಲ ಬಂದಾಗ ಒಂದು ಆ ಹುಳುಗಳು ಸಾಯೋಂಥದ್ದನ್ನು ಸ್ಪ್ರೇ ಕೊಡೋಕೆ ಇಟ್ಕೊಂಡಿದ್ದೀವಿ. ಇನ್ನು ಇವಕ್ಕೆ ಈ ಥರ ಸಸಿಗಳು ನೋಡ್ರಿ, ಇದು ಏನು ಯಾವುದು ರೋಗ ಬರಲ್ಲ ಇದ್ರೊಳಗೆ. ಬಂದರೆ ಸ್ವಲ್ಪ ಮಳೆ, ಹೆವಿ ಮಳೆ ಅನ್ಸಿದ್ರೆ ಸ್ವಲ್ಪ ಒಂದು ಕಪ್ಪು ಚುಕ್ಕಿ ಅಂತ ಬರ್ಬೋದು ಇದಕ್ಕೆ ಮೆಣಸಿನ ಗಿಡ. ಮತ್ತು ಇನ್ನು ಇನ್ನು ಟೊಮಾಟೊ ನೋಡ್ರಿ, ಇದು ಟೊಮಾಟೊನು ಅಷ್ಟೇ. ಇದೇನಾಗುತ್ತೆ ಅಂತಂದರೆ ಇದಕ್ಕೂ ಅಷ್ಟೇ ಮಳೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗ್ತದೆ ಒಂದು ಆದಷ್ಟು ಈ ಪಲ್ಯಸೊಳಗೆ ಬರೋದು ಕಡಿಮೆ. ಅದರಲ್ಲೂ ಬಂದ್ರೂ ಸ್ವಲ್ಪ ಒಂದು ಸಣ್ಣ ಚುಕ್ಕಿ ಈ ಥರ ಏನಾರು ಬರುತ್ತೆ. ಇದೆಲ್ಲ ಏನು ಸಮಸ್ಯೆನೇ ಅಲ್ಲ, ಬರಲ್ಲ. ಬಂದರೆ ಅದೇ ಕ್ಯಾನಲ್ಲಿ ಒಂದೇ ಒಂದು ಸ್ಪ್ರೇ, ಒಂದು ಫಂಗಿಸೈಡ್ ಅಂತ ಬರುತ್ತೆ, ಒಂದು ಪುಡಿ. ಆ ಒಂದು ಪುಡಿನ ಸ್ಪ್ರೇ ಮಾಡಿದ್ರೆ ಅದು ಕಂಟ್ರೋಲ್ ಆಗುತ್ತೆ. ರೈತರಿಗೆ ಸಸಿ ಕೊಡೋದ್ರ ಕೊಡೋವಾಗ ಉತ್ತಮವಾದಂಥ ಕ್ವಾಲಿಟಿ ಇದ್ದೇ ಇರುತ್ತೆ. ನೀವು ತೊಂಬತ್ತೊಂಬತ್ತು ಭಾಗ ಉತ್ತಮ ಕ್ವಾಲಿಟಿ ಸಸಿಗೆ ಹೋಗ್ತಾನೆ ಇರುತ್ತೆ. ಟೊಮೆಟೊ, ಮೆಣಸಿನ ಗಿಡ, ಬದನೆ, ಇದು ರೈತರಿಗೆ ಯಾವ್ಯಾವ್ದು ಬೇಕೋ ಆ ಸಸಿಗಳನ್ನ ಅವ್ರಿಗೆ ಇಷ್ಟ ಬಂದಿದ್ದನ್ನು ಹಾಕೋದಕ್ಕೆ ತಗೊಂಡೋಗ್ತಾರೆ. ಅದೆಲ್ಲ ನಾವೆಲ್ಲ ಮಿನಿಮಮ್ ಇಪ್ಪತ್ತು ದಿವಸ ಮೇಲೆ ಸಸಿ ಕೊಡೋದು. ಅದು ಯಾಕೆಂದರೆ ಕ್ವಾಲಿಟಿ ಇರಬೇಕಲ್ಲ ಅಲ್ಲೂ, ಆಗ ಆ ಥರ ಮಾಡಿ ರೆಡಿ ಮಾಡಿ ಕೊಟ್ಬಿಡ್ತೀವಿ. ಅವ್ರಿಗೆ ಇಷ್ಟ ಬಂದಿದ್ದ ವೆರೈಟಿಗಳು ಚಾಯ್ಸ್ ಮಾಡ್ಕೊಂಡು ತಗೊಂಡೋಗ್ತಾರೆ. ಅವ್ರು ಹಾಕಿದ್ರೆ ಹಾಕಿದ ಮೇಲೆ ನಾ ಮೊದಲನೇ ಹಂತ ಈ ಟೊಮೆಟೊ ಏನು ಹಾಕಿದ್ರು ಅಂದ್ಕೊಳ್ರಿ, ಮೊದಲನೇ ಹಂತ ಒಂದು ನಾಟಿ ಮಾಡಿದಂಥ ಎಂಟು ದಿವಸಕ್ಕೆ ಒಂದು ಸ್ಪ್ರೇಗಳು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಈಗ ಇತ್ತೀಚೆಗೆ ರೋಗಗಳು ಜಾಸ್ತಿ, ಎಲ್ಲ ಬೆಳೆಗಳು ತರಕಾರಿಗಳಲ್ಲಿ ಟೊಮೆಟೊ ಆಗಲಿ, ಅದರಲ್ಲೂ ಟೊಮೆಟೊ ಅಂತೂ ತುಂಬ ಸ್ವಲ್ಪ ರೋಗ ಜಾಸ್ತಿ. ಅದು ಹೆಚ್ಚು ಮಳೆ ಆದರೂ ತಡೆಯಲ್ಲ, ಮಳೆ ಫುಲ್ ಹೆಚ್ಚು ಬಿಸಿಲಾದ್ರೂ ತಡೆಯಲ್ಲ, ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ಈಗ ಒಂಥರ ಊಜಿ ಅಂತ ಕರೀತಾರೆ ಅದನ್ನು, ಅದು ಜಾಸ್ತಿ ಇದೆ, ಜಾಸ್ತಿ ಬರ್ತಾರೆ ಟೊಮೆಟೊ ಇತ್ತೀಚೆಗೆ. ಈಗ ರೈತರುಗಳು ಈಗ ಏನು ಮಾಡ್ತಾರೆ, ಅವರು ರೈತರುಗಳು ಬುದ್ಧಿವಂತಿಕೆಯಿಂದ ಮೇಂಟೈನ್ ಮಾಡ್ತಾರೆ. ಏಕೆಂದರೆ ಮುಂಚೆಯಿಂದನೂ ಒಂದು ವಾರದಿಂದ ಒಂದು ಸ್ಪ್ರೇಗಳು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ಸ್ಪ್ರೇ ಕೊಟ್ಕೊಂಡು ಪ್ರತಿ ವಾರನೂ ನೋಡ್ಕೊಂಡು ಆ ಸಸಿಗಳಿಗೆ ಹಂತ ಹಂತವಾಗಿ ಯಾವ ಒಂದು ಈಗ ನಾಟಿ ಮಾಡಿದಂಥ ಒಂದು ಹತ್ತು ದಿವ್ಸ ಎಂಟು ಹತ್ತು ದಿವಸದಲ್ಲಿ ಒಂದು ತ್ರಿಪ್ಸ್ ಅಂತ ಬರುತ್ತೆ. ಈ ಥರ ಎಲ್ಲ ಒಂದೊಂದು ಅಕಸ್ಮಾತ್ ಮಳೆ ಜಾಸ್ತಿ ಆದರೆ ಚುಕ್ಕಿ ಬರುತ್ತೆ. ಆ ರೈತರು ಅದಕ್ಕೆ ಈಗ ನಮಗೇನೋ ಗೊ ನಾವು ಬೆಳೆಯೋದ್ರಿಂದ ನಮ್ಗೆ ಅಲ್ಪ ಸ್ವಲ್ಪ ಗೊತ್ತಿರೋದನ್ನ ನಾವು ಹೇಳ್ತೀವಿ. ಇನ್ನು ಕೆಲವು ರೈತರು ಏನು ಮಾಡ್ತಾರೆ, ಪಕ್ಕದಲ್ಲಿರೋಂಥ ಒಬ್ಬ ಹಳಬ ರೈತರು ಇರ್ತಾರೆ, ಅವ್ರ ಹತ್ರ ತಿಳ್ಕೊತಾರೆ. ಇನ್ನು ಕೆಲವರು ಅಂಗಡಿ ಹತ್ರ ಹೋಗಿ ತತ್ಕೋತಾರೆ. ಆ ಥರ ಎಲ್ಲ ಮಾಡ್ಕೊಂಡು ಬೆಳೀತಾರೆ. ಅಂದರೆ ಈ ಸಸಿ ಹಾಕಿ ಟೊಮೆಟೊ, ಈಗ ಎಕ್ಸಾಂಪಲ್ ಟೊಮೆಟೊ, ಬದನೆ, ಮೆಣಸಿನ ಗಿಡ ಮೂರು ಅಷ್ಟೇ. ರೈತ ನಾಟಿ ಮಾ ಯಾವುದೇ ರೈತರು ನಾಟಿ ಮಾಡಿದಂಥ ಒಂದು ನಲವತ್ತೈದರಿಂದ ಐವತ್ತು ದಿವಸಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ ಚೆನ್ನಾಗಿ ಮಾಡಿದ್ರೆ. ಆ ಮಾ ನಲವತ್ತೈದಿಂದ ಐವತ್ತು ದಿವಸ ಸ್ಟಾರ್ಟ್ ಆಗುತ್ತೆ. ಹೆಚ್ಚು ಕಡಿಮೆ ಒಂದು ಅರುವತ್ತು ದಿವಸಕ್ಕೆ ಒಂದು ದೊಡ್ಡ ಕೊಯ್ಲು ಅನ್ನೋ ಒಂದು ಲೆಕ್ಕಕ್ಕೆ ಬರುತ್ತೆ. ಅಂದರೆ ಒಂದು ಗಿಡದಲ್ಲಿ ಈಗ ಸ್ಟಾರ್ಟಿಂಗ್ ಒಂದು ಕಾಯಿ ಎರಡು ಕಾಯಿ ಸಿಗ್ತವೆ. ಒಂದು ಅರುವತ್ತು ದಿನದ ಲೆಕ್ಕಕ್ಕೆ ಬಂದಾಗ ಒಂದು ಗಿಡದಲ್ಲಿ ನಾಲ್ಕು ಕಾಯಿ, ಐದು ಕಾಯಿ, ಆರು ಕಾಯಿ ಸಿಗೋಕ್ಕೆ ಶುರು ಆಗುತ್ತೆ. ಅಲ್ಲಿಂದ ಇನ್ನು ರೈತರು ಹೆಂಗೆ ಮೇಂಟೈನ್ ಮಾಡ್ತಾರೋ ಸ್ವಲ್ಪ ರೋಗಗಳು ಬರ್ದಂಗೆ ಮೇಂಟೈನ್ ಮಾಡ್ಕೋಬೇಕು. ಆಮೇಲೆ ಮೊದಲನೇದಾಗಿ ಯಾವುದೇ ರೈತರಿಗೆ ಹೇಳೋದು ಇಷ್ಟೇ, ನಾನು ಯಾವುದೇ ಒಂದು ನಿಮ್ಮ ಯಾವ ತರಕಾರಿ ಬೆಳೆನಲ್ಲೂ ಅಷ್ಟೇ, ಆದಷ್ಟು ಕಳೆ ಇರಬಾರ್ದು. ಕಳೆ ಇತ್ತು ಅಂತಂದರೆ ನೀವು ಎಷ್ಟೇ ಇದು ಮಾಡಿದ್ರೂ ರೋಗಗಳು ಜಾಸ್ತಿ ಆಗೇ ಆಗುತ್ತೆ. ಕಳೆ ಇಲ್ದಂಗೆ ಮೇಂಟೈನ್ ಮಾಡ್ಕೊಂಡು ಮೆಣಸಿನ ಗಿಡ, ಈ ಬದನೆ ಇವೆಲ್ಲ ಏನು ಮಾಡ್ಬೋದು ಅಂದರೆ ಹಾಕಿ ಅವರು ಆರಾರು ತಿಂಗಳು ಕಾಯಿ ಕೀಳ್ತಾರೆ. ಉತ್ತಮ ಮೇಂಟೈನ್ ಮಾಡೋ ಅಂತಾರೆ ಮಾತ್ರ. ಈಗ ನಾಟಿ ಗೊಬ್ಬರ ಹಾಕೊಂಡು ಮಾಡ್ಬೇಕು, ಅದಕ್ಕೇನಾದ್ರು ರೋಗ ಬಂದರೆ ನೋಡ್ಕೊಂಡು ಸ್ಪ್ರೇ ಮಾಡ್ಕೋಬೇಕು, ಪ್ಲಸ್ ಕಾಯಿನ ಕೀಳೋ ಟೈಮಿಗೆ ಕೀಳ್ತಾ ಇರಬೇಕು. ಆ ಥರ ಎಲ್ಲ ಮೇಂಟೈನ್ ಮಾಡಿದ್ರೆ ಉತ್ತಮವಾಗಿ ಬೆಳೆ ಬೆಳ್ಕೊಂಡು ಮೇಂಟೈನ್ ಮಾಡ್ತೀನಿ ಅನ್ನೋ ನಾಲ್ಕೈದು ತಿಂಗಳು ಹಿಂಗೆಲ್ಲ ಕೀಳ್ತೀವಿ ಸರ್. ಆಗ ಒಂದು ಮಿನಿಮಮ್ ಅವ್ರಿಗೆ ಹಾಕಿದ ತಕ್ಷಣ ಅಂದರೆ ಅಂದ್ರೆ ಮಿನಿಮಮ್ ಅಂದ್ರೂ ಒಂದು ನಲ್ವತ್ತೈದು ದಿವಸ ಬೇಕು ಸ್ಟಾರ್ಟ್ ಆಗೋಕ್ಕೆ. ಇಷ್ಟು ಕೆಲವರು ಅವ್ರವ್ರ ಎಷ್ಟೆಷ್ಟು ಅವರ ಅರ್ಹತೆ ತಕ್ಕ ಅವ್ರಿಗೆ ಬೆಳೆಯೋಕೆ ಎಷ್ಟು ಇದಿರುತ್ತೋ ಅಷ್ಟಷ್ಟು ತೊಗೊಂಡೋಗ್ತಿರ್ತಾರೆ ಅವ್ರಿಗೆಲ್ಲ. ಅಂದರೆ ಕೆಲವರು ಕೇಳ್ತಿರ್ತಾರೆ, ಅದೆಲ್ಲ ಗೈಡೆನ್ಸ್ ಕೊಡ್ತೀವಿ, ಗೊಬ್ಬರ ಏನು ಹಾಕ್ಬೇಕು, ಇದೇ ಹಾಕ್ಬೇಕು, ಯಾವ್ಯಾವ ಸ್ಟೇಜ್ಗೆ ಏನು ಹಾಕ್ಬೇಕು ಕೇಳ್ತಿರ್ತಾರೆ. ಕೇಳೋ ಅಂತ ಎಲ್ಲ ರೈತರಿಗೂ ನಮಗೆ ಕೇಳೋರಿಗೆ ನಮಗೆ ಗೊತ್ತಿರೋ ಅಷ್ಟನ್ನ ಹೇಳ್ತೀವಿ.